ಮಾಜಿ ಸಂಸದರು ಹಾಗೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಮುಖಂಡರಾಗಿರ್ತಕ್ಕಂಥ ಹಾಗೆ ಬಿಜೆಪಿಯ ಮುಖಂಡರಾಗಿರ್ತಕ್ಕಂಥ ರಮೇಶ್ ಕತ್ತಿಯವರು ಇವತ್ತು ಏನು ಮಾಜಿ ಸಂಸದರು ರಮೇಶ್ ಕತ್ತಿಯವರು ಏನು ಇವತ್ತು ವಾಲ್ಮೀಕಿ ನಾಯಕ ಜನಾಂಗ ಕುರಿತಂತೆ, ಅಂದರೆ ಬೇಡ ಜನಾಂಗ ಕುರಿತಂತೆ ಅವರು ಏನು ಅವಹೇಳನಕಾರಿಯಾಗಿ ಒಂದು DCC bank ಚುನಾವಣಾ ಸಂದರ್ಭದಲ್ಲಿ, ಬೆಳಗಾವಿಯ DCC bank ಚುನಾವಣಾ ಸಂದರ್ಭದಲ್ಲೂ ಕೂಡ ಅವ್ರು ಏನು ಅವಹೇಳನಕಾರಿಯಾಗಿ ಮಾತಾಡಿದರು, ಅದು ಬಹಳ ದೊಡ್ಡ ವಿವಾದಗ್ರಸ್ತವಾಗಿದೆ ರಾಜ್ಯದಲ್ಲಿ ಕೂಡ. ಇವತ್ತು ವಾಲ್ಮೀಕಿ ಜನಾಂಗಕ್ಕೆ ಭಾರಿ ಪ್ರಮಾಣದ ಒಂದು ಬಹಳ ಅವಮಾನ ಮಾಡಲಾಗಿದೆ ಅಂತ ಹೇಳಿ ರಾಜ್ಯಾದ್ಯಂತ ಕೂಡ ಅವರ ವಿರುದ್ಧ ಪ್ರಕರಣವನ್ನು ಕೂಡ ದಾಖಲಾಗಿದೆ. ಜೊತೆಗೆ ಹೋರಾಟಗಳು ಕೂಡ ನಡೀತಾ ಇದೆ. ವಿಶೇಷವಾಗಿ ಇವತ್ತು ವಾಲ್ಮೀಕಿ ಮಹಾಸಭಾದ ವತಿಯಿಂದ ಇವತ್ತು ಬೆಂಗಳೂರಿನ ಸ್ವತಂತ್ರ ಉದ್ಯಾನವನದಲ್ಲಿ ಬಹಳ ದೊಡ್ಡ ಪ್ರಮಾಣದ ಪ್ರತಿಭಟನೆ ಕೂಡ ಹಮ್ಮಿಕೊಳ್ಳಲಾಗ್ತದೆ. ವಿಶೇಷವಾಗಿ ಮಹಾಸಭಾದ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ತುಳಸಿರಾಮ್ ಅವರ ನೇತೃತ್ವದಲ್ಲಿ ಇವತ್ತು ಬೃಹತ್ ಪ್ರತಿಭಟನೆ ಕೂಡ ನಡೆದಿದೆ. ಅವ್ರನ್ನ ಕೂಡಲೇ ಬಂಧಿಸ್ತಾ ಇದ್ರೆ ನಾವು ಗೃಹ ಸಚಿವರ ನಿವಾಸದ ಮುಂದೆ ಆಗಿರ್ಬೋದು ಮತ್ತು ಮುಖ್ಯಮಂತ್ರಿಗಳ ನಿವಾಸಕ್ಕೆ ನಾವು ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತಕ್ಕಂಥ ಕರೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ.
ಇದೆಲ್ಲ ಯಾವ ಕಾರಣಕ್ಕೂ ನಡೆಯೋದಿಲ್ಲ. ಸರ್ಕಾರದವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಇದು ಇವ್ರನ್ನ ಇವಾಗ ಕೂಡಲೇ ಬಂಧಿಸಬೇಕು. ಒಂದು 2 ದಿನ ಟೈಮ್ ಕೊಡ್ತೇವೆ. ಬಂಧಿಸ್ತಾ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಪರಮೇಶ್ವರ್ ಅವ್ರಿಗೆ ಅದೇ ರೀತಿ ಬೆಳಗಾಂ ಒಂದು ಛಲವನ್ನು ಹಮ್ಕೋಬೇಕಂತೇಳಿ ನಾವೆಲ್ಲ ಮಹಾಸಭದವರು ಎಲ್ಲ ನಮ್ಮ ಹಿರಿಯರು ಪದಾಧಿಕಾರಿಗಳೆಲ್ಲ ಸೇರಿ ತೀರ್ಮಾನವನ್ನು ಮಾಡಿದ್ದೇವೆ. ಸಂಸ್ಕಾರವನ್ನು ಕಲಿಸ್ಕೊಟ್ಟಿದ್ದಾರೆ. ಹಂಗಾಗಿ ನಾವು ಆ ಪದವನ್ನು ಅವರ ಜಾತಿಗೆ ನಾವು ಬಯಕ್ಕೆ ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ ಇವತ್ತೆಲ್ಲ ಬೆಂಗಳೂರು ನಗರದಲ್ಲಿ ನಾವೆಲ್ಲ ಅಣ್ತಂದಿರಂತೆ ಎಲ್ಲರೂ ಬದುಕ್ತಾ ಇದ್ದೀರಿ. ಇಡೀ ಬೆಂಗಳೂರೆಲ್ಲ, ಇಡೀ ಕರ್ನಾಟಕದಲ್ಲಿ ಎಲ್ಲರೂ ಎಲ್ಲೋ ಇಂಥ ಸೇರಿಕೊಂಡು ಇವತ್ತು ಜಾತಿ ಜಾತಿ ನಡುವೆ ತಂದಿರತಕ್ಕಂಥ ಕೆಲಸವನ್ನ ಅವ್ರಿಗೇನೋ ಒಂದು ವೈಯಕ್ತಿಕ ತೆವಲಿಗೋಸ್ಕರ ಇವತ್ತು ಈ ಪದವನ್ನು ಬಳಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಹಂಗಾಗಿ ಅವ್ರನ್ನ ಕೂಡಲೇ ಬಂಧಿಸಲೇಬೇಕು. ಇಲ್ಲದೆ ಹೋದ್ರೆ ಸಿದ್ದರಾಮಯ್ಯನವರು ಬಿಡಲ್ಲ, ನಾವು ಇವತ್ತು ಪರಮೇಶ್ವರ್ ಅವ್ರನ್ನೂ ಬಿಡೋದಿಲ್ಲ. ಅವ್ರ ಮನೆ ಮುತ್ತಿಗೆ ಹಾಕಂಥ ಕೆಲಸವನ್ನ ಖಂಡಿತವಾಗ್ಲೂ 2 ದಿನದಲ್ಲಿ ಮಾಡ್ತೀರಿ. ಅವ್ರನ್ನ ಖಂಡಿತವಾಗ್ಲೂ ನೀವು ಈ ಕೂಡಲೇ ಬಂಧಿಸ್ಬೇಕಂತೇಳಿ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ರಾಜ್ಯಾದ್ಯಂತ ಅವ್ರ ಮೇಲೆ ಸುಮಾರು 30ಕ್ಕಿಂತ ಹೆಚ್ಚು ಪ್ರಕರಣಗಳು ದಾಖಲಾಗಿವೆ. ಹಂಗಾಗಿ ಅವ್ರನ್ನ ಆದರೂ ಸಹ ಬಂಧಿಸ್ತಾ ಇಲ್ಲ. ರಾಜಕೀಯದ ಒಂದು ಒತ್ತಡ ಇರ್ಬೋದು, ಏನೋ ಇವರು MP ಆಗಿದ್ರಲ್ಲ ಹಂಗಾಗಿ ಅಧಿಕಾರಿಗಳಿಗೇನೋ ಭಯ ಇರ್ಬೋದು. ಇದನ್ನೆಲ್ಲ ಬಿಟ್ಟು ದಯಮಾಡಿ ಇವತ್ತು ನಮ್ಮ ಸಮುದಾಯದವ್ರಿಗೆ ನೋವಾಗಿದೆ, ಅನ್ಯಾಯ ಆಗಿದೆ. ಈ ಒಂದು ಮಾತುಗಳಿಂದ ಭಾಳಷ್ಟು ನೋವು ಅನುಭವಿಸಿದ್ದಾರೆ. ಹಂಗಾಗಿ ಇವತ್ತು ಅವ್ರನ್ನ ಕೂಡಲೇ ಬಂಧಿಸ್ಬೇಕಂತ ಇವತ್ತು ಒತ್ತಾಯ ಮಾಡ್ತಾ ಇದ್ದೇವೆ. ಪಂಪದಿ ಸಾಹೇಬರು ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅವರಿದ್ದಾರೆ, ಅವರು ಒಂದೆರಡು.
ಕತ್ತಿಯವರ ವಿರುದ್ಧ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಪ್ರಕರಣಗಳು ದಾಖಲಾಗಿದ್ದವು. That atrocity case, cognizable case, non bailable case, ಅವರಿಗೆ ಬೇಲಿಲ್ಲ. ಜೊತೆಗೆ ಆಂಟಿಸಿಪೇಟರಿ ಬೇಲ್ ತಗೊಳ್ಳೋ ಕೂಡ SC/ST ಆ್ಯಕ್ಟಲ್ಲಿ ಅವಕಾಶ ಇಲ್ಲ. ಆ ಕಾರಣಕ್ಕೆ ಕೂಡಲೇ ಅವ್ರನ್ನ ಬಂಧಿಸಬೇಕು.
ಇನ್ನೊಂದು ವಿಚಾರ, ಅವ್ರನ್ನ SC/ST ಆ್ಯಕ್ಟ್ನಲ್ಲಿ ಗಡಿಪಾರು ಮಾಡಲಿಕ್ಕೆ ಅವಕಾಶ ಇದೆ. ಯಾಕಂದರೆ ಅವರು ಈ ಹಿಂದೆ ಕೂಡ ಒಂದು ಕೊಲ್ಲಾಪುರದ ಒಂದು ಮಠದಲ್ಲಿ ಮೀಟಿಂಗ್ ಮಾಡ್ಕೊಂಡು 2 ತಿಂಗಳ ಮುಂಭಾಗನ ಮೀಟಿಂಗ್ ಮಾಡ್ಕೊಂಡು ಪಿತೂರಿ ಮಾಡತಕ್ಕಂಥದ್ದಕ್ಕೆ ಒಂದು ಸಾಕ್ಷಿ ಇದೆ. ಜೊತೆಗೆ ಇವೆಲ್ಲದ ಮೇಲೆ ಕೂಡ ಇದು ಒಂದು ಸಂದೇಶ ಅಲ್ಲ, ಭಾಳಷ್ಟು ತುಣುಕುಗಳು ಸೋಷಿಯಲ್ ಮೀಡಿಯಾದಲ್ಲಿ ನಮಗೆ ಕಂಡು ಬರ್ತಾವೆ. ಅವರು ಇದನ್ನು ಏನೋ ಪ್ರೀ ಪ್ಲ್ಯಾನಿಂದ ಮಾಡಿರ್ತಕ್ಕಂಥದ್ದು ಮತ್ತು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿ ಸಮಾಜದ ಅವಹೇಳನ ಮಾಡಿದರೆ ಅವ್ರ ಮೇಲೆ ಕೂಡಲೇ ಕ್ರಮ ಆಗಬೇಕು. ಕ್ರಮ ಆಗದೆ ಹೋದರೆ ಕರ್ನಾಟಕ ಉದ್ದಗಲೂ ಕೂಡ ಜನರು ಪ್ರತಿಭಟನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಮತ್ತು ಮನುಷ್ಯನ ಉಗಮ ಬೇಟೆ ಆಡೋದ್ರಿಂದ ಪ್ರಾರಂಭ ಆಗಿದೆ, ಅರ್ಥ ಮಾಡ್ಕೋಬೇಕು. ಒಬ್ಬರೆಲ್ಲ ಒಬ್ಬರು ಪ್ರತಿಯೊಬ್ಬ ಸಮುದಾಯ ಕೂಡ ಬೇಟೆ ಆಡೋದ್ರಿಂದನೂ ಪ್ರಾರಂಭ ಆಗಿರ್ತಕ್ಕಂಥ ಒಂದು ಉಗಮ ಆಗಿರ್ತಕ್ಕಂಥ ಮನುಷ್ಯನ ಲಕ್ಷಣ ಅದು. ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಮಾತಾಡುವಾಗ ಒಂದು ಬಿಗಿ ನಾಲಿಗೆ ಬಿಗಿ ಹಿಡ್ಕೊಂಡು ಮಾತಾಡ್ತಕ್ಕಂಥ ಒಂದು ಪ್ರವೃತ್ತಿಯನ್ನು ಅವ್ರು ಬೆಳೆಸ್ಕೋಬೇಕು. ಇಲ್ಲದೆ ಹೋದರೆ ಕರ್ನಾಟಕದ ಉದ್ದಗಲಕ್ಕೂ ಅವ್ರು ಎಲ್ಲಿ ಹೋಗ್ತಾರೆ ಅಲ್ಲಿ ಕೂಡ ನಾವು ಪ್ರತಿಭಟನೆ ಮಾಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಮುಂದೆ ಮಾಡಲಿದ್ದೇವೆ. ಇಷ್ಟು ವಿಚಾರ ಅವರಿಗೆ ನಾವು ಸರ್ಕಾರ ಗಮನಕ್ಕೆ ತರ್ತೀವಿ. ಕೂಡಲೇ 2 ದಿನದೊಳಗೆ ಬಂಧಿಸಬೇಕು. ಇಲ್ಲದೆ ಹೋದರೆ ಈ ಪ್ರತಿಭಟನೆ ಉಗ್ರ ರೂಪಕ್ಕೆ ತಾಳ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ರಮೇಶ್ ಕತ್ತಿಗೆ, ರಮೇಶ್ ಕತ್ತಿ ಅಲ್ಲ, ಕತ್ತೆ ಅದು. ರಮೇಶ್ ಕತ್ತಿ ನಮ್ಮ ಸಮಾಜನ ಅವಹೇಳನಕಾರಿ ಮಾತಾಡಿರೋದಕ್ಕೆ ನಾವು ಈಗ ಕರ್ನಾಟಕದಾದ್ಯಂತ ಬೇಕಾದಷ್ಟು ಧರಣಿಗಳು ನಡೆದ್ರೂ ನಮ್ಮ ಸರ್ಕಾರ ಕಣ್ಣು ಮುಚ್ಚಿ ಕುಳಿತಿದೆ. ಇದು ಯಾಕಂತ ಗೊತ್ತಿಲ್ಲ. ಆತನ ಬಂಧಿಸಬೇಕು ಅಂತ ಎಲ್ಲ ತಾಲೂಕು ಕೇಂದ್ರಗಳಲ್ಲೂ ಆಲ್ರೆಡಿ ಧರಣಿಗಳು ನಡೀತಾನೆ ಇದೆ, ಬೆಂಗಳೂರಲ್ಲೂ ನಡೀತಾ ಇದೆ. ದಿವಸಕ್ಕೊಂದೊಂದು ಧರಣಿ ನಡೆದ್ರೂ ನಮ್ಮ ಸರ್ಕಾರ ಕಣ್ಮುಚ್ಚಿ ಕೂತಿದೆ. ಆತನ ಗಡಿಪಾರು ಮಾಡಬೇಕು ಅಂತ ನಮ್ದು ಒಕ್ಕರ್ಲಿನ ಒತ್ತಾಯ. ನಮ್ಮ ವಾಲ್ಮೀಕಿ ಸಮಾಜದನ್ನ ಯಾವ ರೀತಿ ಕಡೆಗಣಿಸಿ ಮಾತಾಡಿದ್ದಾನೆ ಅಂತ ಅಂದ್ರೆ, ಆತನ ಬಂಧಿಸಬೇಕು, ಗಡಿಪಾರು ಮಾಡಬೇಕು ಅಂತ ಹೇಳ್ತಾ ಇದ್ರೆ ಒಂದು ನಮ್ಮ ಸರ್ಕಾರ ಅತಿ ಶೀಘ್ರದಲ್ಲಿ ಬಂಧಿಸ್ತಿದೆ ಅಂತ ನಮಗೆ ಅನಿಸಿಕೆ ಇದೆ. ಯಾಕೆ ನಮ್ಮ ಸರ್ಕಾರ ಇತ್ತೀಚೆಗೆ ಸೈಲೆಂಟ್ ಆಗ್ಬಿಟ್ಟಿದೆ, ರಮೇಶ್ ಕತ್ತಿನ ಬಂಧಿಸಿಲ್ಲ ಅಂತ. ಧಿಕ್ಕಾರ.